ಇನ್ನು ನೆರೆಯ ನೇಪಾಳದಲ್ಲಿ ನಡೆದಿರುವಂತಹ ನಾಗರಿಕ ದಂಗೆ ಕಠ್ಮಂಡುವನ್ನು ಅಕ್ಷರಶಃ ಸ್ಮಶಾನವಾಗಿಸಿದೆ. ಜೆನ್ಜಿ ಹೋರಾಟಕ್ಕೆ ದೊಡ್ಡ ದೊಡ್ಡ ಕಟ್ಟಡಗಳೇ ಸುಟ್ಟು ಭಸ್ಮ ಆಗಿ ಹೋಗಿದ್ದಾವೆ. ಇದೀಗ ಬೆಂಕಿ ಹಚ್ಚಿದಂತಹ ಸಂಘಟನೆಯ ಕಾರ್ಯಕರ್ತರುಗಳೇ ಯಾರು ಹೋರಾಟದಲ್ಲಿ ಭಾಗಿಯಾಗಿದ್ರು ಅವರುಗಳನ್ನೇ ದೇಶ ಕಟ್ಟೋ ಕಾಯಕಕ್ಕೂ ಕೂಡ ಮುಂದಾಗಿದ್ದಾರೆ. ಇನ್ನೊಂದು ಕಡೆ ಮೊದಲ ಮಹಿಳಾ ಪ್ರಧಾನಮಂತ್ರಿಯಾಗಿ ಸುಶೀಲಾ ಕರ್ಕಿ ಆಯ್ಕೆ ಆಗುವಂಥದ್ದು ಕೂಡ ಬಹುತೇಕ ಖಚಿತ ಅಂತ ಹೇಳಲಾಗ್ತಿದೆ.
ನೇಪಾಳದಲ್ಲಿ ಆಡಳಿತ ನಡೆಸ್ತಾ ಇದ್ದ ಕೆಪಿ ಶರ್ಮಾ ಓಲಿ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿತ್ತು ಅಂತ ಯುವ ಸಮೂಹವೇ ಬೀದಿಗಿಳಿತು. ಸಂಸತ್ ಭವನ, ಪ್ರಧಾನಮಂತ್ರಿ ಕಚೇರಿ, ಮನೆಗಳು, ಕಟ್ಟಡಗಳು, ಸುಪ್ರೀಂ ಕೋರ್ಟ್ಗೂ ಬೆಂಕಿ ಇಟ್ರು. ಕೇಂದ್ರ ಸಚಿವರನ್ನ ಅಟ್ಟಾಡಿಸಿ ಹೊಡೆದು ಹಾಕಿದ್ರು. ಮಾಜಿ ಪ್ರಧಾನಮಂತ್ರಿ ಪತ್ನಿಯನ್ನು ಸುಟ್ಟು ಹಾಕಿದ್ರು. ಈಗ ನೇಪಾಳದಲ್ಲಿ ಎಲ್ಲಿ ನೋಡಿದ್ರೂ ಬರೀ ಅವಶೇಷಗಳೇ ಕಾಣಿಸ್ತಿವೆ. ನೇಪಾಳದಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ನಡೆಸಿದ್ದು ಜನ್ ಜಿ ಸಂಘಟನೆಯ ಯುವಕರು. ಈಗ ಇದೇ ಜನ್ ಜಿ ಸಂಘಟನೆ ಸದಸ್ಯರ ಮಧ್ಯೆನೇ ಗಲಾಟೆ ಶುರುವಾಗಿದೆ. ಜನ್ ಜಿ ಅರ್ಥಾತ್ ಜನರಲ್ ಝೆಡ್ ಸಂಘಟನೆಯವರು ನಡುರಸ್ತೆಯಲ್ಲಿ ಹೀಗೆ ಹೊಡೆದಾಡೋಕೆ ಕಾರಣ ಮಧ್ಯಂತರ ನಾಯಕರ ಆಯ್ಕೆಯಲ್ಲಿ ಶುರುವಾಗಿರುವ ಭಿನ್ನಾಭಿಪ್ರಾಯ. ಒಂದು ಗುಂಪು ನೇಪಾಳದ ಮಾಜಿ ಮುಖ್ಯ ನ್ಯಾಯಮೂರ್ತಿ ಸುಶೀಲಾ ಕರ್ಕಿ ಅವರನ್ನ ಬೆಂಬಲಿಸ್ತಾ ಇದೆ. ಇನ್ನೊಂದು ಗುಂಪು ಕಠ್ಮಂಡು ಮೇಯರ್ ಬಾಲಿನ್ ಶಾ ಅವರನ್ನ ಬೆಂಬಲಿಸ್ತಾ ಇದೆ. ಒಮ್ಮತ ನಿರ್ಧಾರಕ್ಕೆ ಬರದೆ ನೇಪಾಳದಲ್ಲಿ ದಂಗೆ ಎಬ್ಬಿಸಿದ ಯುವಕರೇ ಈಗ ಬೀದಿ ಬೀದಿಯಲ್ಲಿ ಹೊಡೆದಾಡಿಕೊಳ್ತಿದ್ದಾರೆ. ಆದರೆ ಇದೇ ಜನರಲ್ ಝೆಡ್ ಸಂಘಟನೆಯ ಸೃಷ್ಟಿಕರ್ತನಾಗಿರುವ ಸುಡಾನ್ ಗುರುಂಗ್ ಸಂವಿಧಾನವನ್ನ ಕೈಬಿಡಬಾರದು, ಏನೋ ಕಾನೂನು ಇದೆ ಅಂತ ಎಲ್ಲರಿಗೂ ಕಿವಿ ಮಾತು ಹೇಳಿದ ಮೇಲೆ ಸದ್ಯಕ್ಕೆ ಪರಿಸ್ಥಿತಿ ತಣ್ಣಗಾಗಿದೆ. ಬೆಂಕಿ ಹಚ್ಚಿದ ಸಂಘಟನೆಯಿಂದಲೇ ಕ್ಲೀನಿಂಗ್. ನೇಪಾಳದಲ್ಲಿ ಇಷ್ಟು ದೊಡ್ಡ ಮಟ್ಟದ ಹೋರಾಟ ನಡೆಸಿದ್ದು ಯುವಕರ ಸಮೂಹ. ಈಗ ಅದೇ ಯುವ ಸಮೂಹ ಮಾದರಿ ಕೆಲಸಕ್ಕೆ ಕೈ ಹಾಕಿದೆ. ಬೃಹತ್ ಪ್ರತಿಭಟನೆಯ ನಂತರ ನೇಪಾಳದ ಯುವಕರು ಬೀದಿಗಳನ್ನು ಸ್ವಚ್ಛಗೊಳಿಸಲು ಒಗ್ಗೂಡಿದ್ದಾರೆ. ಕ್ಲೀನಿಂಗ್ ಜೊತೆಗೆ ರಸ್ತೆಗಳಿಗೆ ಬಣ್ಣ ಬಳಿಯೋ ಕೆಲಸನೂ ಮಾಡ್ತಿದ್ದಾರೆ. ನಾನು ನನ್ನ ದೇಶ ಅನ್ನೋ ಭಾವನೆ, ಅವರ ಸಮರ್ಪಣೆ ಮತ್ತು ಮನೋಭಾವ, ಸ್ವಚ್ಛತಾ ಕೆಲಸ ಶುರು ಮಾಡಿರೋದು ಸ್ಫೂರ್ತಿದಾಯಕ ಅಂತ ಜನರಿಂದಲೂ ಮೆಚ್ಚುಗೆ ವ್ಯಕ್ತವಾಗ್ತಿದೆ. ಭ್ರಷ್ಟಾಚಾರ ಆರೋಪ ಹೊತ್ತು ಪ್ರಧಾನಮಂತ್ರಿ ಓಲಿನೇ ರಾಜೀನಾಮೆ ಕೊಟ್ಟು ದೇಶ ಬಿಟ್ಟು ಓಡಿ ಹೋದ್ರು. ಅನೇಕ ಮಂತ್ರಿಗಳು ಸೇನಾ ಹೆಲಿಕಾಪ್ಟರ್ಗಳ ನೆರವು ಪಡ್ಕೊಂಡು ಪರಾರಿಯಾದ್ರು.
ಈಗ ನೇಪಾಳದಿಂದ ಪರಾರಿಯಾದವರಿಗೂ ಹುಡುಕಾಟ ಶುರುವಾಗಿದೆ. ಓಡಿ ಹೋಗಿರುವ ರಾಜಕಾರಣಿಗಳ ಫೋಟೋಗಳನ್ನು ನೇಪಾಳದಲ್ಲಿ ಅಂಟಿಸಲಾಗಿದ್ದು, ಜೀವಂತವಾಗಿ ಆದರೂ ಸರಿ, ಶವವಾಗಿ ಆದರೂ ಸರಿ ಹುಡುಕಿಕೊಟ್ರೆ ಸೂಕ್ತ ಬಹುಮಾನ ಅಂತಾನೂ ಪೋಸ್ಟರ್ಗಳನ್ನು ಹಾಕಲಾಗಿದೆ. ನೇಪಾಳದಲ್ಲಿ 3 ದಿನಗಳಿಂದ ನಡೆದ ಘರ್ಷಣೆಯಲ್ಲಿ ಇಲ್ಲಿಯವರೆಗೂ ಆಗಿರುವ ಸಾವು ನೋವು ನಷ್ಟಗಳು ಮಾತ್ರ ಅಷ್ಟಿಷ್ಟಲ್ಲ. ಒಟ್ಟು 21 ಐತಿಹಾಸಿಕ ಕಟ್ಟಡಗಳಿಗೆ ಬೆಂಕಿ ಹಚ್ಚಿ ಸರ್ವನಾಶ ಮಾಡಲಾಗಿದೆ. 350ಕ್ಕೂ ಹೆಚ್ಚು ವಾಹನಗಳನ್ನು ಬೆಂಕಿ ಹಚ್ಚಿ ಸುಡಲಾಗಿದೆ. ಹಿಂಸಾತ್ಮಕ ದಮನದಲ್ಲಿ ಮಾಜಿ ಪ್ರಧಾನಿ ಪತ್ನಿ ಸೇರಿದಂತೆ ನೇಪಾಳ ಘರ್ಷಣೆಯಲ್ಲಿ ಒಟ್ಟು 34 ಜನರ ಸಾವಾಗಿದೆ. ನೇಪಾಳದ ಜೈಲಿನಲ್ಲಿದ್ದ 13,500ಕ್ಕೂ ಹೆಚ್ಚು ಕೈದಿಗಳು, ನಟೋರಿಯಸ್ಗಳು ಜೈಲುಗಳಿಂದ ತಪ್ಪಿಸಿಕೊಂಡು ಹೋಗಿದ್ದಾರೆ. ಒಟ್ನಲ್ಲಿ ನೇಪಾಳ ಯುವಕರು ಭ್ರಷ್ಟಾಚಾರದ ಸರ್ಕಾರವನ್ನೇ ಬುಡಮೇಲು ಮಾಡಿದ್ದಾರೆ. ಈಗ ಭ್ರಷ್ಟಾಚಾರ ಮುಕ್ತ ಆಡಳಿತ ನಡೆಸೋಕೆ ಯಾರು ನಾಯಕತ್ವ ವಹಿಸಿಕೊಳ್ತಾರೆ ಅನ್ನೋದೇ ನಿಗೂಢ. Bureau report, News 18.